ನಮಸ್ಕಾರ ರೈತ ಬಾಂಧವರೇ, ಶುಭ ಮುಂಜಾನೆ. ನಾನು ನೋಡಿ, ನಾನು ಹೊಲದಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ಇದು ರೌಂದಿ ಕಟ್ಟಾಗಿದೆ. ಇದು ಮಷಿನ್ಲೇ ಕಬ್ಬು ಹೋಯ್ತು. ಆಮೇಲೆ ರೌಂದಿ ಏನು ಮಾಡಿಬಿಟ್ಟಿದ್ದೀನಿ ಅಂದರೆ, ಒಂದು ಸಾಲು ಬಿಟ್ಟು ಒಂದು ಸಾಲು ಬಿಡೋ ಬದಲಿ ನಾನು ಕೋಲಿ ಇರುತ್ತವಲ್ಲ, ಕೋಲಿ ಮೇಲಿದ್ದ ಏನು ಮಾಡಿದ್ದೀನಿ ಅಂತಂದರೆ, ರೌಂದಿ ಸರಿಸಿ ಪೂರಾ ಎರಡು ಸಾಲು ಫುಲ್ಲಾಗಿ ರೌಂದಿ ಹಾಕಿದ್ದೀನಿ. ಇದು ಹಾಕಿದ್ರೆ ಇದಕ್ಕೆ ಏನು ಮಾಡ್ಬೇಕಂತಂದ್ರೆ, ನಾವು ಅದು ಕಲ್ಚರ್ ಹಾಕ್ತಾ ಹೋಗ್ಬೇಕು ನಾವು. ಈಗ ನಾನೇನು ಮಾಡ್ತೀನಿ ಅಂತಂದರೆ, O W D C culture ಹಾಕ್ತಾ ಇದ್ದೀನಿ. O W D C culture ನಾವು ರೆಡಿ ಮಾಡ್ಬೇಕಂತಂದರೆ ಹೇಳ್ತೀನಿ ನಾನು ಯಾವ ರೀತಿ ಮಾಡ್ಬೇಕಂತೇಳಿ ಈಗ ವಿಡಿಯೋ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇದು ರೌಂದಿ ಇರುತ್ತಲ್ಲ, ಇದಕ್ಕೆ ನಾವು Owdc ಬಿಟ್ಟು ಅಂತಂದ್ರೆ ಏನಾಗತ್ತಂದರೆ, ಮಣ್ಣಲ್ಲಿ ಎರೆಹುಳ ಸಂಖ್ಯೆಯನ್ನು ಜಾಸ್ತಿ ಮಾಡುತ್ತೆ. ಅದೊಂದು ವಾತಾವರಣ ಕರ್ ಕಲ್ಪನೆ ಮಾಡ್ತದೆ ಅದು ಸಾವಯವದ್ದು. ನಾವು Owdc ಯಾವ ರೀತಿ ಮಾಡ್ಬೇಕಂತ ಹೇಳ್ತೀನಿ ನೋಡಿ. ಇದೊಂದು Owdc pouch ಇದೆ ಇದು. ಇದು ಕಿಶನ್ ಚಂದ್ ಅವ್ರ ಕಡೆ ನಾನು ತರಿಸಿದ್ದೀನಿ. ಇದೇನಂತಂದರೆ, ಎರಡ್ನೂರು ಎರಡ್ನೂರು ಲೀಟರ್ ಡ್ರಮ್ ಬೇಕು ನಮಗೆ. ಅದನ್ನು ಡ್ರಮ್ ನೋಡಿ, ಡ್ರಮ್ ಏನಂತಂದರೆ, ಬಿಸಿಲು ಇತ್ತು ಅಂತಂದರೆ ನಾವು ಈ ರೀತಿಯಾಗಿ ಅದನ್ನು ಹಸಿರು ನೆಟ್ ಹಾಕಿ ಪ್ಯಾಕ್ ಮಾಡಿದ್ದು ಒಳ್ಳೆಯದು. ನೋಡಿ, ಇಲ್ಲಿ ನಾನು ನೀರು ತುಂಬ್ಕೊಂಡಿದ್ದೀನಿ. ಇದಕ್ಕೆ ಏನು ಬೇಕಂತಂದರೆ, Owdc ಎರಡ್ನೂರು ಲೀಟ್ರ್ ನೀರು Owdc pouch ಇರ್ತಾವೆ ಅವ್ರ ಹತ್ರ. ಇದು ಎರಡು ಪೌಚ್ ನಾವು ಹಾಕ್ಬೇಕಾಗತ್ತೆ. ಒಂದು ನೂರು ಲೀಟ್ರಿಗೆ ಒಂದು ಪೌಚು, ಎರಡು ನೂರು ಲೀಟ್ರಿಗೆ ಎರಡು ಪೌಚು. ಆಮೇಲೆ ಒಂದು ನೂರು ಲೀಟ್ರ್ ನೀರಿತ್ತಂತಂದರೆ ಐದುನೂರು ಗ್ರಾಮ್ ಬೆಲ್ಲ ತೊಗೋಬೇಕು, ಆರ್ಗ್ಯಾನಿಕ್ ಬೆಲ್ಲ. ಇಲ್ಲ ಅಂತಂದರೆ ಒಂದು ಕಿಲೋ ಬೆಲ್ಲ. ಎರಡು ನೂರು ಲೀಟ್ರ್ ಆಯ್ತು ಅಂತಂದರೆ ಒಂದು ಕಿಲೋ ಬೆಲ್ಲ. ಇವು Owdc pouch ಎರಡು. ಇದನ್ನ ಯಾವ ರೀತಿ ಮಾಡ್ಬೇಕಂತಂದರೆ, ಎರಡು ನೂರು ಲೀಟ್ರ್ ನೀರು ತೊಗೊಂಡು ನಾವು ತೆಗೆದುಕೊಂಡು ಇದರಲ್ಲಿ ಏನು ಮಾಡ್ಬೇಕಂತಂದರೆ ಬೆಲ್ಲ ಹಾಕೋದು. ಇದೇನಂತಂದರೆ ಆರ್ಗ್ಯಾನಿಕ್ ಬೆಲ್ಲನೇ ಹಾಕ್ಬೇಕು ಇದಕ್ಕೆ. ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ರೆ ಏನಾಗುತ್ತಂದರೆ ಸ್ವಲ್ಪ ಉತ್ತಮ. ನೋಡಿ, ಈ ರೀತಿ ನಾನು ಮೊದಲೇ ಇದನ್ನು ಇನ್ನೂ ಜಾಸ್ತಿ ನಮ್ಗೆ ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಪುಡಿ ಮಾಡಬೇಕು. ಇದೇನಾಗುತ್ತೆ ಅಂತಂದರೆ, ಸ್ವಲ್ಪ ಬೆಲ್ಲ ಜಿಗುಡು ಜಿಗುಟಿತ್ತು ಇದು. ಅದಕ್ಕೆ ಏನಾಯ್ತು ಅಂತಂದರೆ ಅಷ್ಟು ಪೂರಾ ಬುಕ್ಣಿ ಆಗಿಲ್ಲ. ಸ್ವಲ್ಪ ಒಣಗಿತ್ತಂತಂದರೆ ನಿಮಗೆ ಪುಡಿ ಮಾಡಲಿಕ್ಕೆ ಭಾಳ ಈಸಿ ಆಗುತ್ತೆ. ಈ ರೀತಿ ನೋಡಿ, ಒಂದು ಕಿಲೋ ಬೆಲ್ಲ ಹಾಕಿದೆ ನಾನು ಇವಾಗ. ಇದು Owdc pouch ಇದು. ಇದನ್ನೇನಂತಂದರೆ ಈ ರೀತಿ ನಾವು ಹಾಕ್ತಾ ಹೋಗ್ಬೇಕು.
ಇದು ನೋಡಿ, ಎರೆಹುಳ ಈ ರೀತಿ ಆಗ್ತಾವ ಅಂತೇಳಿ ಇದ್ರ ಮೇಲೆ ಕೊಟ್ಟಿದ್ದಾರೆ. ಅಂದ್ರೆ ಏನಾಗುತ್ತಂದ್ರೆ ಈ ರೀತಿ ವಾತಾವರಣ ಕಲ್ಪನೆ ಆಗ್ಬಿಡುತ್ತೆ ಭೂಮಿಯಲ್ಲಿ. ಎರೆಹುಳ ವಾತಾವರಣ ನಾವು ಕಲ್ಪನೆ ಮಾಡ್ಬಿಟ್ಟು ಮಾಡಿ ಮಾಡಿಬಿಟ್ಟು ಅಂತಂದ್ರೆ ಆಟೋಮೆಟಿಕ್ ನಮ್ಮ ಹೊಲ ಎರೆಹುಳ ಅಂತಂದ್ರೆ ಅದೊಂದು ಕಾರ್ಮಿಕ ಇದ್ದಂಗೆ. ಉಚಿತವಾಗಿ ನೀವು ಲೇಬರ್ ಅಂತ ಲೇಬರ್ಗೆ ನೀವು ಪಗಾರ ಕೊಟ್ಟು ತರ್ತಿರಲ್ಲ, ಇದ್ರಲ್ಲಿ ಏನೈತೆ ಅಂತಂದ್ರೆ ಉಚಿತವಾಗಿ ನೋಡಿ ಒಂದು ಕಿಲೋ ಬೆಲ್ಲ ಹಾಕಿದೆ, ಸಾವಯವ ಬೆಲ್ಲ ಹಾಕಬೇಕು. ಆಮೇಲೆ O W D C pouch ಎರಡು ಹಾಕಿದೆ. ಈ ರೀತಿ ನಾವು ತಿರುಗಿಸ್ಬಿಡ್ಬೇಕು. ಈ ರೀತಿ ನಾವು ಟೂ ಟೈಮ್ಸ್ ಬೆಳಗ್ಗೆ ಆಮೇಲೆ ಸಾಯಂಕಾಲ ಮೂರು ದಿನ ತಿರುಗಿಬಿಟ್ಟು ಅಂತಂದ್ರೆ ಇದು ಕಲ್ಚರ್ ರೆಡಿ ಆಗುತ್ತೆ. ರೆಡಿ ಆಯ್ತು ಅಂತಂದ್ರೆ ನಾವೇನು ಹರಿ ನೀರು ಬಿಡ್ತೀವಲ್ಲ, ಅದರ ಒಂದು ಇದಕ್ಕೆ ಚಾವಿ ಮಾಡಿರ್ತೀನಿ. ಇದಕ್ಕೆ ಒಂದು ಸಿಂಪಲ್ ಚಾವಿ ಇರುತ್ತೆ. ಇದಕ್ಕೆ ನಾನು ಟ್ಯಾಪ್ ಹಾಕಿದ್ದೀನಿ, ಯಾರಾದರೂ ಮತ್ತೆ ಇದನ್ನ ಮಾಡ್ತಾರಂತೇಳಿ. ಈ ರೀತಿ ಹಾಕ್ಬಿಟ್ಟು ಅಂತಂದ್ರೆ ಮೂರು ದಿನ ಮೂರು ದಿನ ರೆಡಿ ಆಗುತ್ತೆ ಅದು. ಮೂರು ದಿನ ರೆಡಿ ಆಯ್ತು ಅಂತಂದ್ರೆ ನಾವು ನೀರಿನ ಜೊತೆ ಅದನ್ನ ಬಿಟ್ಬಿಟ್ಟು ಅಂತಂದ್ರೆ ನಮ್ಮ ರೌಂದಿ ಒಳಗೆ ಏನಾಗ್ಬಿಡುತ್ತೆ ಅಂತಂದ್ರೆ ಇದು ಪ್ರತಿಯೊಂದು ಕಡೆ ಹೋಗಿ ಎರೆಹುಳ ಎರೆಹುಳ ಮತ್ತು ಸೂಕ್ಷ್ಮಾಣುಜೀವಿಗಳು ನಿಮ್ಮ ಹೊಲದಲ್ಲಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಅವೆಲ್ಲ ಆಯ್ತು ಅಂತಂದ್ರೆ ನಿಮಗೆ ಅದು ವರ್ಕ್ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. Okay friends, O W D C ಬಗ್ಗೆ ನಿಮಗೆ ಪೂರಾ ಡೀಟೇಲ್ಸ್ ಹೇಳಿದೆ. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ಬೇಕಂದರೆ ನೀವು ನಮಗೆ ಕಾಲ್ ಮಾಡಿ ಕೇಳ್ಬೋದು. ನನ್ನ mobile number eight seven double two three nine two seven five zero. Okay friends, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.